ಸಿಕ್ಕಾಪಟ್ಟೆ ಮಳೆ ಬಂದು ಬಿಟ್ಟೈತ್ರಿ. ಹೊರಗೆ ಎಲ್ಲ ತೊಯ್ದು ಬಿಟ್ಟವು, ನೆಲ ತೊಯ್ದೈತಿ. ಅರ್ಬಿ ಒಗೆದು ಒಣ್ಯಾಕ ಹಾಕಿದೆವು, ಅರ್ಬಿನೂ ತೊಯ್ದು ಬಿಟ್ಟವು. ನಮ್ಮದು ಆಡ್ಮರಿ ಇದ್ದು ರೀ, ಆಡುಗಳು ತೊಯ್ದು ಬಿಟ್ಟವು. ನಾನು ತೊಯ್ದು ಬಿಡ್ತಿದ್ದೆ, ಬಂದು ಒಳಗೆ ಕೂತ್ಯ. ಏನು ಮಾತಾಡೋದು? ಕ್ಯಾಮ್ರಾ ಚಾಲು ಮಾಡಿ ಹಿಡ್ಕೊಂಡು ಬಿಡೋದು, ಮುಚ್ಕೊಂಡು ಕೂತು ಬಿಡೋದು. ಈಗ ಒಂದು ಸ್ವಲ್ಪ ಮಳೆ ಸ್ಟಾಪ್ ಆಗ್ಯದ. ಮತ್ತು ಸಂಜೆ ಮಾಡಿ ಬರ್ತದ ಇದಕ್ಕೆ. ಅಬ್ಬಬ್ಬಬ್ಬ, ನಿದ್ದೆನೂ ಬರಲ್ತು. ಮಕ್ಕೋಬೇಕಂದ್ರೆ ಮ್ಯಾಲೆ ಪತ್ರ ಅದವು, ಆಗಳ ಮಕ್ಕೊಂದಿನಿ. ಠಪ್ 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 ಅಂತ ಬಂತ್ರಿ ಮಳೆ, ಎದ್ದು ಬಿಟ್ಟೆ.